ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಇವುಗಳಲ್ಲಿ ಯಾವ ಅನಿಲವು ಹಸಿರು ಮನೆ ಅನಿಲ ಅಲ್ಲ? ಇವುಗಳಲ್ಲಿ ಯಾವ ಅನಿಲವು ಹಸಿರು ಮನೆ ಅನಿಲ ಅಲ್ಲ ಅಂತ ಕೇಳಿದ್ದಾನೆ. ಇಲ್ಲಿ methane, nitrous oxide, carbon dioxide ಮತ್ತು ಹೈಡ್ರೋಜನ್ ಅಂತ ಹೇಳಿದ್ದಾನೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡ್ತಾ ಹೋಗೋಣ. ಸರಿಯಾದ ಉತ್ತರ ಹೈಡ್ರೋಜನ್. ಹೈಡ್ರೋಜನ್ ಇದು ಹಸಿರು ಮನೆ ಅನಿಲ ಅಲ್ಲ. ನಾವು ನೈಟ್ರಸ್ ಆಕ್ಸೈಡ್ ಅಂತೇಳಿ ಕರಿತೀವಲ್ಲ, ಈ ನೈಟ್ರಸ್ ಆಕ್ಸೈಡನ್ನು ನಾವು ನಗಿಸುವ ಅನಿಲ ಅಂತ ಕರಿತೇವೆ, ನಗಿಸುವ ಅನಿಲ. ನೆಕ್ಸ್ಟ್ ನೋಡೋಣ. Washing soda is common name for. Washing ಸೋಡಾಗೆ ಇರತಕ್ಕಂಥ ಒಂದು ಸಾಮಾನ್ಯ ಹೆಸರೇನು? ವಾಷಿಂಗ್ ಸೋಡಾದ ಸಾಮಾನ್ಯ ಹೆಸರು ಸೋಡಿಯಂ ಕಾರ್ಬೋನೇಟ್. ಸರಿಯಾದ ಉತ್ತರ ಸೋಡಿಯಂ ಕಾರ್ಬೋನೇಟ್ ಅಂತ ಕರಿತೇವೆ. ನೆಕ್ಸ್ಟ್ ಗೆಳೆಯರೆ, ಆಲ್ರೆಡಿ ಈ ಪ್ರಶ್ನೆಯನ್ನು ನಾನು ಹೇಳ್ತಾ ಹೇಳ್ತಾ ಹೋಗಿದೆ. The splitting of different colours of light is due to, ಅದನ್ನು ಏನಂತ ಕರಿತೇವೆ ಅಂದರೆ ಡಿಸ್ಪರ್ಷನ್ ಆಫ್ ಲೈಟ್. ಅದರ ಸಂಪೂರ್ಣ ವಿವರಣೆಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೇನೆ. ನೆಕ್ಸ್ಟ್ ನೋಡಿ, ಸಮುದ್ರದ ನೀರಿನ ಲವಣತ್ವ ಎಷ್ಟಿರುತ್ತೆ? ಸಮುದ್ರದ ನೀರಿನ ಲವಣತ್ವ ಸರಿ ಉತ್ತರ three point five percentage. Three point five ಪರ್ಸೆಂಟೇಜ್ನಷ್ಟು ಸಮುದ್ರದ ನೀರಿನ ಲವಣತ್ವವನ್ನು ನಾವು ಕಾಣಬಹುದು. ನೆಕ್ಸ್ಟು ನಗಿಸುವ ಅನಿಲ. ಈ ಹಿಂದೆ ನಾನು ಹೇಳಿದೆ, ನಗಿಸುವ ಅನಿಲ ಯಾವುದು? ನಗಿಸುವ ಅನಿಲ ನೈಟ್ರಸ್ ಆಕ್ಸೈಡ್. ನೈಟ್ರಸ್ ಆಕ್ಸೈಡ್ ನೋಡ್ರಿ ಗೆಳೆಯರೆ, ಆಪ್ಷನ್ಸ್ನ ಯಾವ ರೀತಿಯಾಗಿ ತಪ್ಪು ಮಾಡಿದೆ ಅಂತ ನಾನೊಂದು ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೆದಿದ್ದೆ ಎರಡು ಸಾವಿರದ ಹದಿನಾರರಲ್ಲಿ. ಸುಮಾರು ಎರಡು ಸಾವಿರದ ಹದಿನಲ್ಲಿ ನೈಟ್ರಸ್ ಆಕ್ಸೈಡನ್ನು ಅಲ್ಲಿ ಆಪ್ಷನ್ಸ್ ಕೊಟ್ಟಿದ್ದ, N two O, N O two, H two S O four, H C L ಹಿಂಗೆ ಕೊಟ್ಟಿದ್ದ. ಇಲ್ಲಿ ನೋಡ್ರಿ, ನೈಟ್ರಸ್ ಆಕ್ಸೈಡ್ ಬೇರೆ, ನೈಟ್ರೋಜನ್ ಡೈಆಕ್ಸೈಡ್ ಬೇರೆ. ನೈಟ್ರಸ್ ಆಕ್ಸೈಡ್ ಅಂದರೆ ಎನ್ ಟು ಒ, ಅದಕ್ಕೋಸ್ಕರ ನಾನಿಲ್ಲಿ ಬರೆದಿರೋದು ಎನ್ ಟು ಒ, ಇದು ನೈಟ್ರಸ್ ಆಕ್ಸೈಡ್. ನೈಟ್ರೋಜನ್ ಡೈಆಕ್ಸೈಡ್ ಅಂದರೆ ನೈಟ್ರೋಜನ್ ಒಂದು, ಡೈ ಅಂದರೆ ಎರಡು, dioxide N O two ಅಂತ ಇಲ್ಲಿ ನೆನ್ಪಿಟ್ಕೋಬೇಕು. ನೈಟ್ರಸ್ ಆಕ್ಸೈಡ್ ಹಾಗೂ ಅದರದ ನಾವು ಫಾರ್ಮುಲಾ ಕೇಳಿದ್ರೆ ಎನ್ ಟು ಒ, ಎರಡು ನೈಟ್ರೋಜನ್ನು ಒಂದು oxygen, N two O nitrous oxide. ಗೆಳೆಯರೆ, ಇನ್ನೊಂದು ಪ್ರಶ್ನೆ ನೋಡ್ರಿ, ವಿದ್ಯುತ್ ಬಲ್ಬ್ ಒಂದು ಫಿಲಮೆಂಟ್ ಇದರಿಂದಾಗಿದೆ. ವಿದ್ಯುತ್ ಬಲ್ಬ್ನಲ್ಲಿ ಬಳಸುವಂಥ ಆ ಫಿಲಮೆಂಟ್ ಯಾವುದು ಅಂದರೆ ಅದು ಟಂಗ್ಸ್ಟನ್. ಇನ್ನು ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡ್ತಾ ಹೋಗಿದ್ದೆ, ಟಂಗ್ಸ್ಟನ್ ನಾನು ಇದನ್ನು ಕೇಳ್ತಾ ಹೋಗಿದ್ದೇನೆ, ಸಿಂಬಲ್ ಕೇಳ್ತಾ ಹೋಗಿದ್ದೇನೆ. ಇಲ್ಲಿ ಡಬ್ಲ್ಯೂ ಅಂತ ಕರೀತೀವಿ, ಟಂಗ್ಸ್ಟನ್ ಸಿಂಬಲ್ ಡಬಲ್ you, ಇದು tungsten symbol. Next, first generation ಕಂಪ್ಯೂಟ್ರಲ್ಲೇ ಇದನ್ನು ಬಳಸ್ತೇವೆ, ಫಸ್ಟ್ ಜನ್ರೇಷನ್ ಕಂಪ್ಯೂಟ್ರ್. ಗೆಳೆಯರೆ, ನಮಗೆಲ್ಲ ಗೊತ್ತಿರೋಂಗೆ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ನಾವು ನಿರ್ವಾಯು ಕೊಳವೆ, ನಿರ್ವಾಯು ಕೊಳವೆ ಅಂತ ಕರಿತೇವೆ.
ನಿರ್ವಾಯು ಇದು ಫಸ್ಟ್ ಜನರೇಷನ್ ಆಫ್ ಕಂಪ್ಯೂಟರ್ಲಿ ಬಳಸ್ತಕ್ಕಂಥದ್ದು. ಇಂಗ್ಲೀಷಲ್ಲಿ ಕೆಲವೊಂದು ಸಲ ಕೆಲವೊಂದು ಸಲ ಕನ್ನಡದಲ್ಲೂ ಹಾಕಿರ್ತಾನೆ, ವ್ಯಾಕ್ಯೂಮ್ ಟ್ಯೂಬ್ ಅಂತ ಹಾಕಿರ್ತಾನೆ. ಇಂಗ್ಲೀಷಲ್ಲೂ ವ್ಯಾಕ್ಯೂಮ್ ಟ್ಯೂಬ್ ಇರುತ್ತೆ. ಫಸ್ಟ್ ಜನರೇಷನ್ ಆಫ್ ಕಂಪ್ಯೂಟರ್ ಯಾವುದಪ್ಪ ಅಂದರೆ ವ್ಯಾಕ್ಯೂಮ್ ಟ್ಯೂಬ್. ಇದು ಟ್ರಾನ್ಸಿಸ್ಟರ್ ಅಂತ ಇದೆಯಲ್ಲ, ಇದು transistor. Second generation of computer, second generation of ಕಂಪ್ಯೂಟರ್ಲಿ first ಅವೇನು ನಿರ್ವಾಯು ಕೊಳವೆ ಬಳಸ್ತಾರಲ್ಲ, ಆ ನಿರ್ವಾಯು ಕೊಳವೆ ಆದಮೇಲೆ ನೆಕ್ಸ್ಟು ಟ್ರಾನ್ಸಿಸ್ಟರ್ ಬಳಸ್ತಾರೆ. ಟ್ರಾನ್ಸಿಸ್ಟರ್ ಆದಮೇಲೆ ಈ ಅನುಕಾಲಿತ ಮಂಡಲ ಬಳಸ್ತಾರೆ. ಅದಾದಮೇಲೆ ಫೋರ್ತ್ ಜನ್ರೇಷಲ್ಲಿ ಈ ಮೈಕ್ರೋ ಪ್ರೊಸೆಸರ್ನ ಬರ್ತವೆ. ಇಲ್ಲಿ ಫಸ್ಟ್ ಜನ್ರೇಷನ್ ಕೇಳಿದಾನೆ, ಫಸ್ಟ್ ಜನ್ರೇಷನ್ ನಿರ್ವಾಯು ಕೊಳವೆ, ವ್ಯಾಕ್ಯೂಮ್ ಟ್ಯೂಬ್. ನೆಕ್ಸ್ಟ್, ಭಾರತದ ಪ್ರಥಮ ಭೂಸ್ಥಾಯಿ ಉಪಗ್ರಹ, ಭಾರತದ ಪ್ರಥಮ ಭೂಸ್ಥಾಯಿ ಉಪಗ್ರಹ ಇನ್ಸಾಟ್ ಒನ್ ಎ ಅನ್ನು ಇಲ್ಲಿಂದ ಆರಿಸಲಾಯಿತು. ಇನ್ಸಾಟ್ ಒನ್ ಎ ಅನ್ನು U S A, United State of America, ಇಲ್ಲಿ ಇನ್ಸಾಟ್ ಒನ್ ಎ ಅನ್ನು ಆರಿಸಲಾಯಿತು. ನೆಕ್ಸ್ಟ್ ನೋಡಿ ಗೆಳೆಯರೆ, ಚಕ್ರೀಯ ಪರಿವರ್ತಕ ಒಂದಕ್ಕೆ ಇದು ಸಾಧ್ಯ, ಇದು ಸಾಧ್ಯ. ಇದಕ್ಕೆ ಸ್ಟೆಪ್ ಅಪ್ ಸ್ಟೆಪ್ ಡೌನ್ ಅಂತ ಕರಿತೀವಿ ಅಷ್ಟೇ. ನೋಡ್ರಿ, ಏರಿಸುವುದು ಮತ್ತು ಇಳಿಸುವುದು. ಗೆಳೆಯರೆ, ಇದು ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆಗಳು. ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆಗಳಿಗೂ ಬೇರೆ ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆಗಳಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಏನಪ್ಪ ಅಂದರೆ ಇಲ್ಲಿ ಕೇವಲ ಸೈನ್ಸ್ ಕ್ಯಾಂಡಿಡೇಟ್ಗಳು ಅಷ್ಟೇ ಎಕ್ಸಾಮ್ ಬರೆಯೋದ್ರಿಂದ, ಇಂಜಿನಿಯರಿಂಗ್ ಮತ್ತು ಸೈನ್ಸ್ ಕ್ಯಾಂಡಿಡೇಟ್ಗಳು ಅಷ್ಟೇ ಎಕ್ಸಾಮ್ ಬರೆದ್ರೆ ಸ್ವಲ್ಪ ಎಲೆಕ್ಟ್ರಾನಿಕ್ ಪ್ರಶ್ನೆಗಳನ್ನ ಹಾಕ್ತಾ ಹೋಗಿರ್ತಾನೆ, ಎಲೆಕ್ಟ್ರಾನಿಕ್ಸ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಇಲ್ಲಿ ಇದರಲ್ಲಿ ನಾನು ಜನರಲ್ ಪ್ರಶ್ನೆ ಪತ್ರಿಕೆಗಳನ್ನ ಮಾತ್ರ ಮಾಡ್ತಾನೆ. ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಕರೀಲಿ, ವೈರ್ಲೆಸ್ ಸಬ್ ಇನ್ಸ್ಪೆಕ್ಟರ್ ಕ್ವಶನ್ಗಳನ್ನ ಕಂಪ್ಲೀಟ್ ಎಲೆಕ್ಟ್ರಾನಿಕ್ಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಈಗ ಇಲ್ಲಿ ಜನರಲ್ ಅಷ್ಟೇ. ಈಗ ಇಲ್ಲಿ ಇದು ಈ ಪ್ರಶ್ನೆಗಳನ್ನ R S I, P S I civil ಯಾವ್ದ್ರಲ್ಲಿ ಹಾಕ್ಬೋದು. ಇಲ್ಲಿ ಸ್ಟೆಪ್ ಅಪ್ ಸ್ಟೆಪ್ ಡೌನ್ ಅಂತ ಹಾಕ್ಬೋದು. ನೆಕ್ಸ್ಟ್ ನೋಡಿ, M I C R, M I C R ಗೆಳೆಯರು, expand M I C R. ಇದಕ್ಕೊಂದು ಕಾನ್ಸ್ಟೇಬಲ್ ಎಕ್ಸಾಮಲ್ಲೂ ಸಮೇತ ಕೇಳಿದಾನೆ ಈ ಪ್ರಶ್ನೆಯನ್ನು. ಎಮ್ ಐ ಸಿ ಆರ್ ಅಂದರೆ magnetic ink character recognition, magnetic ink character recognition. Next ನೋಡಿ, to prevent a D C return between the source and load it is necessary direct current. Direct current ಸೋರ್ಸಿಗೆ ಹೋಗದೆ ಇರೋಕ್ಕೆ ಏನು ಮಾಡಬೇಕು ಅಂತ ಹೇಳ್ತಾನೆ ಅವನು. ಗೆಳೆಯರೆ, ಇಲ್ಲಿ ಸೈನ್ಸ್ ಕ್ಯಾಂಡಿಡೇಟ್ಗಳು ಫಾರ್ ಎಕ್ಸಾಂಪಲ್ ಈ ಫಿಸಿಕ್ಸ್ ಕ್ಯಾಂಡಿಡೇಟ್ಗಳು ಸೊ ಎಕ್ಸ್ಪೆಷಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ಬೇಕಾದ್ರೆ ನಿಮಗೆಲ್ಲ ಗೊತ್ತಿರುತ್ತೆ, ಅದರ್ವೈಸ್ ಬೇರೆಗೆ ಅಷ್ಟು ಐಡಿಯಾ ಬರಲ್ಲ. Capacitor between the source and load. ನೋಡಿ, ಕೆಪಾಸಿಟರ್ ಅನ್ನೋವಂಥದ್ದು ಬರುತ್ತೆ. ಸೋರ್ಸ್ ಅಂದ್ರೆ ಏನಿಲ್ಲ, ಫಾರ್ ಎಕ್ಸಾಂಪಲ್ ನೋಡಪ್ಪ, ಲೋಡ್ ಅನ್ಕ ಈಗ ಸ್ವಿಚ್ ಹಾಕ್ತೀಯ, ಸುಮ್ಮನೆ ಸಿಂಪಲ್ ಆಗಿ ಹೇಳ್ತಾರೆ ಅದನ್ನು ನಾನು, ಇದೇ ಅಂತಲ್ಲ. ಈಗ ಸ್ವಿಚ್ ಹಾಕ್ತಿಲ್ಲ, ಅದನ್ನು ಲೋಡ್ ಅನ್ಕ, ಅಂದರೆ ಸ್ವಿಚ್ ಹಾಕೋದು. ಅಲ್ಲಿ ಬಲ್ಬ್ ಹತ್ತಲ್ಲ ಸ್ವಿಚ್ ಹಾಕ್ತಂಕ್ಲೆ, ಅದನ್ನು ಸೋರ್ಸ್ ಅಂತ ನಿಂತಿಳ್ಕ, ಸೋರ್ಸು ಸೋರ್ಸು ಅದು ಲೋಡು. ಇಲ್ಲಿ ಏನು ಮಾಡ್ತಾರೆ, ಕೆಪಾಸಿಟರ್ ಎನ್ನುವಂಥದ್ದನ್ನ ಈ ಸ್ವಿಚ್ಚು ಮತ್ತು ಬಲ್ಬ್ಗಳನ್ನು ನಡುವೆ ಇಟ್ಟುಬಿಟ್ರೆ ಅಲ್ಲಿ ಏನಾಗುತ್ತೆ, ಪ್ರಿವೆಂಟ್ ಆಗುತ್ತೆ, ಕರೆಂಟ್ ಮೂವ್ ಆಗುತ್ತೆ, ಕರೆಂಟ್ ಬಲ್ಬ್ ಹತ್ತಲ್ಲ, ಬಲ್ಬ್ ಆಫ್ ಆಗ್ಬಿಡ್ತತಿ ಅಂತ.
ಸ್ವಿಚ್ಚು ಮತ್ತು ಬಲ್ಬ್ ನಡುವೆ ಈ ಕೆಪಾಸಿಟರ್ ಇದ್ದರೆ ಬಲ್ಬ್ ಬಲ್ಬ್ ಆಫ್ ಆಕತ್ತೆ, ಪ್ರಿವೆಂಟ್ ಆಗ್ತತೆ, ಕರೆಂಟು ಡೈರೆಕ್ಟ್ ಕರೆಂಟು ಪ್ರಿವೆಂಟ್ ಮಾಡ್ತೀವಿ. ಅದಕ್ಕೆ ಏನು ಮಾಡಬೇಕು, ನಾವು ಕೆಪಾಸಿಟರ್ನ ಅಲ್ಲಿಡಬೇಕು. ಸೊ ಇಲ್ಲಿ ಸೋರ್ಸು ಮತ್ತು ಲೋಡ್ಗಳ ನಡುವೆ ಕೆಪಾಸಿಟರ್ನ ಇಟ್ಟಾಗ ಅಲ್ಲಿ ಕರೆಂಟ್ ಪಾಸ್ ಆಗಲ್ಲ, ಪ್ರಿವೆಂಟ್ ಆಗುತ್ತೆ. ಅಲ್ಲಿ ಪ್ರಶ್ನೆ ನೋಡ್ರಿ, to prevent a D C return between the source and load it is necessary to use. ನಾವು ಡಿ ಸಿ ಕರೆಂಟ್ನ ಸೋರ್ಸು ಮತ್ತು ಲೋಡ್ಗಳ ನಡುವೆ ಪ್ರಿವೆಂಟ್ ಮಾಡಬೇಕು ಅಂತ ಹೇಳಿದರೆ ಏನು ಮಾಡಬೇಕು, ಏನು ನೆಸಸರಿ ಇದೆ ಅಲ್ಲಿ? ಏನು ನೆಸಸರಿ ಇಲ್ಲ, ಕೆಪಾಸಿಟರ್ ನೆಸಸರಿ ಐತಿ, ಕೆಪಾಸಿಟರ್ ಇಟ್ಬಿಟ್ರೆ ಮುಗಿತಪ್ಪ, ಆಫ್ ಆಗತ್ತೆ ಅಷ್ಟೇ, ಸಿಂಪಲ್. ಓಕೆ, ನೆಕ್ಸ್ಟ್ ಹಾಂ ಗೆಳೆಯ ನೋಡಿ, ವಾಸ್ತುಯೋಜಕ ಕಟ್ಟಡ ಶಿಲ್ಪಿ. ವಾಸ್ತುಯೋಜಕ ಹೇಗೆ ಕಟ್ಟಡ ಕಟ್ತಾನೋ ಶಿಲ್ಪಿ ಪ್ರತಿಮೆ ಮಾಡ್ತಾನೆ, ಪ್ರತಿಮೆಯನ್ನು ಮಾಡ್ತಾನೆ. ನೆಕ್ಸ್ಟ್ ಇದರಲ್ಲಿ ವಿಲಕ್ಷಣತೆ ಉಳ್ಳದ್ದು ತೆಗಿರಿ ಅಂತ ಹೇಳಿದಾನೆ. ಇಲ್ಲ ಆಪ್ಷನ್ಸ್ಗಳು ನೋಡ್ತಾ ಹೋಗ್ಬೋದು, ಬೆಳ್ಳುಳ್ಳಿ, ಶುಂಠಿ, ಒಣಮೆಣಸಿಕಾಯಿ ಮತ್ತು ಬಟಾಟೆ ಹಾಕಿದ್ದಾನೆ. ಎಲ್ಲರಿಗೂ ಗೊತ್ತಿರುತ್ತೆ, ಸರಿಯಾದ ಉತ್ತರ ಒಣಮೆಣಸಿಕಾಯಿ. ನೆಕ್ಸ್ಟ್ ಗೆಳೆಯರೆ, ಹಳದಿ ಕ್ರಾಂತಿಯು ಈ ಕೆಳಗಿನ ಯಾವ ಉತ್ಪಾದನೆಗೆ ಸಂಬಂಧಿಸಿದೆ? ಹಳದಿ ಕ್ರಾಂತಿ, ಹಳದಿ ಕ್ರಾಂತಿ ಎಣ್ಣೆ ಬೀಜಗಳು, ಹಳದಿ ಕ್ರಾಂತಿ ಎಣ್ಣೆ ಬೀಜಗಳು. ನೆಕ್ಸ್ಟ್, ರಾಷ್ಟ್ರೀಯ ಗ್ರಾಮೋದ್ಯೋಗ ಖಾತ್ರಿ ಯೋಜನೆ ಕಾರ್ಯಕ್ರಮ ಯಾವಾಗ ಪ್ರಾರಂಭವಾಯಿತು? ರಾಷ್ಟ್ರೀಯ ಗ್ರಾಮೋದ್ಯೋಗ ಕಾರ್ಯಕ್ರಮ ಎರಡು ಸಾವಿರದ ಆರು ಎರಡು ಸಾವಿರದ ಆರರಲ್ಲಿ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನಾ ಕಾರ್ಯಕ್ರಮ ನೆನ್ಪಿಟ್ಕೋಬೇಕು, ಇಸ್ವಿ ನೆನ್ಪಿಟ್ಕೋಬೇಕು. ರಾಷ್ಟ್ರೀಯ ಗ್ರಾಮೋದ್ಯೋಗ ಖಾತ್ರಿ ಯೋಜನೆ. ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಈ ಥರ ಪ್ರಶ್ನೆ ರಿಪೀಟ್ ಆಗಲ್ಲ, ಕೆಲವೊಂದೆಲ್ಲೋ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾ ಹೋಗಿದ್ದಾನೆ. ಈ ಪ್ರಶ್ನೆ ಇಲ್ಲಿ ಬಿಟ್ಟರೆ ಮತ್ತೆ ಯಾವ ಕಾನ್ಸ್ಟೇಬಲ್ ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆಯಲ್ಲಿ ಎಲ್ಲೂ ಕೇಳಿಲ್ಲ ಇದುವರೆಗೂ ನಾನು ನೋಡ್ರಿ ಹಂಗೆ. ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆ ಕಾರ್ಯಕ್ರಮ ಯಾವಾಗ ಪ್ರಾರಂಭ ಆಯಿತು? ಎರಡು ಸಾವಿರದ ಆರು, ನೆನ್ಪಿಟ್ಕೊಳ್ಳಿ ಇಸ್ವಿನ ಎರಡು ಸಾವಿರದ ಆರು. Next, W T O World Trade Organisation ವಿಶ್ವ ವ್ಯಾಪಾರ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಜಿನೇವಾ. ಜಿನೇವಾದಲ್ಲಿ ನಾವು ಡಬ್ಲ್ಯೂ ಟಿ ಒ ಸೆಂಟರ್ನ ಕಾಣ್ತೇವೆ. ನೆಕ್ಸ್ಟ್ ಗೆಳೆಯರಲ್ಲಿ, ಕಾಂಗ್ರೆಸ್ ಅಧಿವೇಶನಗಳು ಹೇಳಿದ್ದೇನೆ. ಆ ಕಾಂಗ್ರೆಸ್ ಅಧಿವೇಶನಗಳು ಎಲ್ಲೆಲ್ಲಿ ನಡೀತು ಅಂತ ಕೇಳಿದ್ದೇನೆ. ನೋಡ್ರಿ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಎಲ್ಲಿ ನಡೀತು, ಸಾವಿರದ ಒಂಬೈನೂರ ಏಳರಲ್ಲಿ ಎಲ್ಲಿ ನಡೀತು? ಗೆಳೆಯರೆ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿದ್ದು ಮುಂಬೈ ಎನ್ನುವಂತಹ ಜಾಗದಲ್ಲಿ. ಎಲ್ಲಿ? ಮುಂಬೈ. ಹಾಗಾದ್ರೆ ಸಾವಿರದ ಒಂಬೈನೂರ ಏಳು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಏಳು ಸೂರತ್ ಅಧಿವೇಶನ, ಸೂರತ್ ಅಧಿವೇಶನ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಲಕ್ನೋ ಅಧಿವೇಶನ ನಡೀತತೆ, ಲಕ್ನೋ ಅಧಿವೇಶನ. ಇಲ್ಲಿ ಸೂರತ್ತು ಮತ್ತು ಲಕ್ನೋ ಇವೆರಡು ಮೋಸ್ಟ್ ಇಂಪಾರ್ಟೆಂಟು, ಯಾಕೆಂದರೆ ಅದನ್ನು ನೀವು ಹಿಸ್ಟ್ರಿ ಹೋಗ್ತಾ ಡೀಪಾಗಿ ಗೊತ್ತಾಗ್ತಾ ಹೋಗುತ್ತೆ. ಸೂರತ್ನ ಒಡಕು ಅಂತ ಕರೀತಾರೆ, ಲಕ್ನೋದಲ್ಲಿ ಒಂದಾದರೂ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಅಂತ ಹೇಳ್ತಾರೆ. ನೋಡ್ತಾ ಹೋಗೋಣ. ಸಾವಿರದ ಎಂಟುನೂರ ಎಂಬತ್ತೈದು ಮುಂಬೈ, ಸಾವಿರದ ಒಂಬೈನೂರ ಏಳು ಸೂರತ್, ಸಾವಿರದ ಒಂಬೈನೂರ ಹದಿನಾರು ಲಕ್ನೋ, ಸಾವಿರದ ಒಂಬೈನೂರ ಇಪ್ಪತ್ತು ನಾಗಪುರ. ನಾಗಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ನೆಕ್ಸ್ಟ್ ಹಾಂ ಗೆಳೆಯರೆ, ಇಲ್ಲಿ ನೋಡಿ, ಆರೋಹಣ ಕ್ರಮದಲ್ಲಿ ಅನುಸಾರವಾಗಿ ಈ ಕೆಳಗಿನ ಸಂತತಿಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ ಗೆಳೆಯರಲ್ಲಿ. ಸೈಯದ್ ಸಂತತಿ ನೋಡಿ, ಸೈಯದ್ ಸಂತತಿ, ಖಿಲ್ಜಿ ಸಂತತಿ, ಮುಮ್ಲಕ್ ಸಂತತಿ, ತುಘಲಕ್ ಸಂತತಿಯನ್ನು ಕೊಡ್ತಾರೆ ಗೆಳೆಯರೆ. ಆರ್ಡರ್ ವೈಸ್ ಅಂದರೆ ತುಘಲಕ್ ಸಂತತಿ, ಗುಲಾಮಿ ಸಂತತಿ ಫಸ್ಟ್ ಬರುತ್ತೆ, ಅದಾದ್ಮೇಲೆ ಗುಲಾಮಿ ಆದಮೇಲೆ ಖಿಲ್ಜಿ, ತುಘಲಕ್, ಸೈಯದ್, ಅದಾದ್ಮೇಲೆ ಲೂದಿ ಬರುತ್ತೆ. ಇದು ದೆಹಲಿ ಸುಲ್ತಾನರಲ್ಲಿ ಅಲ್ಲಿ ಗುಲಾಮಿ ಸಂತತಿಯನ್ನು ಕೊಟ್ಟಿಲ್ಲ ಗೆಳೆಯರೆ. ಇಲ್ಲಿ ಮುಮ್ಲಕ್ ಅಂತ ಏನು ಹೇಳಿದನಲ್ವಾ, ಈ ಮುಮ್ಲಕ್ ಸಂತತಿನೇ ಗುಲಾಮಿ ಸಂತತಿ. ಇದೇ ದೆಹಲಿ ಸುಲ್ತಾನರ ಮೊದಲ ಸಂತತಿ ಯಾವುದು? ಮುಮ್ಲಕ್ ಅಥವಾ ಗುಲಾಮಿ ಸಂತತಿ. ನೆಕ್ಸ್ಟು ಖಿಲ್ಜಿ ಸಂತತಿ, ಗುಲಾಮಿ ಆದಮೇಲೆ ಖಿಲ್ಜಿ, ಖಿಲ್ಜಿ ಆದಮೇಲೆ ತುಘಲಕ್. ಫಸ್ಟ್ ಗುಲಾಮಿ, ಖಿಲ್ಜಿ, ತುಘಲಕ್, ಸೈಯದ್ ಸಂತತಿ, ಸೈಯದ್ ಸಂತತಿ, ಅದಾದಮೇಲೆ ಲೂದಿ ಸಂತತಿ ಬರುತ್ತೆ. ಲೂದಿ ಸಂತತಿಯ ಕೊನೆ ದೊರೆಯನ್ನು ಒಡೆದಾಕ್ಬಿಟ್ಟು ಆ ಮೊಘಲ್ ಸಂತತಿಯನ್ನು ಸ್ಥಾಪನೆ ಮಾಡ್ಕೊಳ್ತಾ ಹೋಗ್ತಾನೆ, ಮೊಘಲ್ ಸಾಮ್ರಾಜ್ಯದಲ್ಲೂ ಹೇಳ್ತಾ ಹೋಗ್ತಾರೆ. ಸೊ ಇಲ್ಲಿ ಆರೋಹಣ ಅಂದರೆ ಮುಮ್ಲಕ್ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ನಾನು ಇಲ್ಲಿ ತಪ್ಪು ಮಾಡಿದ್ದೆ, ಮುಮ್ಲಕ್ ಅನ್ನೋ ಪದ ನನಗೆ ಗೊತ್ತಿಲ್ಲ, ಗುಲಾಮಿ ಸಂತತಿಯನ್ನು ಕೇಳಿದ್ದೆ ನಾನು, ಮುಮ್ಲಕ್ ಸಂತತಿ ಬಗ್ಗೆ ಗೊತ್ತಿಲ್ಲ. ಈ ಪ್ರಶ್ನೆಯನ್ನು ಸಮೇತ ನಾನು ಕನ್ಫ್ಯೂಸ್ ಆಗಿ ತಪ್ಪು ಮಾಡ್ಕೊಂಡಿದ್ದೆ. ನೋಡಿರಿ, ಗುಲಾಮಿ ಸಂತತಿಗೆ ಇನ್ನೊಂದು ಹೆಸರೇ ಮಮ್ಲಕ್, ಮಾಮ್ಲಕ್ ಸಂತತಿ, ಮಾಮ್ಲಕ್ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ. ಆಪ್ಷನ್ಸ್ ಇನ್ನೊಂದು ಕೊಟ್ಟಿದ್ರೆ ಲಾಸ್ಟ್ನೇದು ಲೂದಿ ಸಂತತಿ. ನೆಕ್ಸ್ಟ್ ಇದು ಮೋಸ್ಟ್ ಇಂಪಾರ್ಟೆಂಟು ರಿಪೀಟೆಡ್, ವಿಜಯನಗರ ಸಾಮ್ರಾಜ್ಯ ಮತ್ತು ದಖನ್ ಸುಲ್ತಾನರ ನಡುವೆ ನಡೆದಂತಹ ತಾಳಿಕೋಟೆ ಕದನ ಯಾವಾಗ ನಡೀತು ಅಂತ ಕೇಳ್ತಾರೆ. ರಕ್ಕಸ ತಂಗಡಿ ಅಂತಲೂ ಕರೀತಾರೆ. ಸಾವಿರದ ಐನೂರ ಅರವತ್ತೈದು ರಕ್ಕಸ ತಂಗಡಿ ಅಥವಾ ತಾಳಿ ಕದನ ಸಾವಿರದ ಐನೂರ ಅರವತ್ತೈದು ನಡೀತಾರೆ. ಇಲ್ಲಿ ಅವ್ರ ಲಾಂಛನ ಕೇಳಿದ್ರೆ ಚೋಳ, ಚೇರ, ಪಾಂಡ್ಯರದು ಗೆಳೆಯರೆ. ಚೋಳ, ಚೋಳರದು ಹುಲಿ, ಚೇರ, ಚೇರರದು ಬಿಲ್ಲು, ಪಾಂಡ್ಯ, ಪಾಂಡ್ಯರದು ಮೀನು. ಚೋಳ, ಚೇರ ಮತ್ತು ಪಾಂಡ್ಯ ನೆನ್ಪಿಟ್ಕೊಳ್ಳಿ. ಚೋಳರದು ಹುಲಿ, ಚೇರ ಬಿಲ್ಲು, ಪಾಂಡ್ಯ ಮೀನು. ನೆಕ್ಸ್ಟ್, ಜಿಲ್ಲಾ ಪೊಲೀಸ್ ಮೇಲ್ವಿಚಾರಕ ಹುದ್ದೆ ಮತ್ತು ಕಚೇರಿಯನ್ನು ಜಿಲ್ಲಾ ಪೊಲೀಸ್ ಮೇಲ್ವಿಚಾರಕ ಹುದ್ದೆ ಮತ್ತು ಕಚೇರಿಯನ್ನು ಪ್ರಾರಂಭಿಸಿದವರು ಯಾರೋ? ಪ್ರಾರಂಭಿಸಿದವರು ಯಾರೋ? ಎಸ್, ಸರಿಯಾದ ಉತ್ತರ Lord Cornwallis, Lord Cornwallis. Next, ಯಾವುದನ್ನು ಭೂಮಿಯ ಅವಳಿಗ್ರಹ ಎಂದು ತಿಳಿಯಲಾಗಿದೆ? ಭೂಮಿಯ ಅವಳಿಗ್ರಹ ಯಾವುದು? ಶುಕ್ರ ಗ್ರಹ. ಮುಂಜಾನೆ ಗ್ರಹ, ಸಂಜೆಯ ಗ್ರಹ, ಶುಕ್ರ ಗ್ರಹ ಗೆಳೆಯರೆ. ನೆಕ್ಸ್ಟ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ. In which place among the following nuclear power plant is not situated? ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಪ್ಷನ್ಸ್ಗಳನ್ನ ನೀವು ನೋಡಿ. ಇಲ್ಲಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಎಲ್ಲಿ ಇಲ್ಲ, ಎಲ್ಲಿ ನೆಲೆಸಿಗೊ ನೆಲೆಗೊಂಡಿಲ್ಲ ಅಂತ ಹೇಳಬೇಕು ನೀವು. ನೋಡಿ, ಕಲ್ ಕಲ್ಪಕಂ, ರಾವತ್ ಭಟ್ಟ, ನರೋರಾ ಮತ್ತು ಸೂರತ್ ಇದೆ. ನೋಡಿ, ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಎಲ್ಲಿಲ್ಲ ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ನಾನು ಮುಂದಿನ ವಿಡಿಯೋದಲ್ಲಿ ನೀಡ್ತೇನೆ. ಧನ್ಯವಾದಗಳು.